ನಮಸ್ಕಾರ ರೀ ಎಲ್ಲರಿಗೂ. ನಾವೊಂದು ರೆಸಿಪಿ ಮಾಡೀವ್ರಿ, ಹಳಿ ಕಾಲದ ರೆಸಿಪಿ ರೀ ಇದು, ಈಗಿಂದಂತೂ ಅಲ್ಲ ಅಲ್ರಿ. ಅದು ನೋಡಾಕ ಚಪಾತಿ ತರಾನ ರೀ, ಆದ್ರ ಚಪಾತಿ ಅಲ್ರಿ ಅದು, ಗೋಧಿ ಹಿಟ್ಟಿನ ರೊಟ್ಟಿ ಅದು. ಪೂರ್ತಿ ವಿಡಿಯೋ ನೋಡಿದ್ರನ ಗೊತ್ತಾಕತ್ರಿ ಅದು ಏನ್ ಅನ್ನೋದು. ಅದಕ್ಕ ಗೋಧಿ ಹಿಟ್ಟ ಮೈದಾ ಹಿಟ್ಟ ಕೂಡಿಸಿ ಮಾಡೀವ್ರಿ. ಅದಕ್ಕಿಂತ ಮುಂಚೆ ಅಮ್ಮನ ಅಡಿಗೆ ಚಾನಲ್ಗೆ ಸ್ವಾಗತ. ಈಗ ನೋಡ್ರಿ ಇಲ್ಲಿ ಅದು ಹಿಟ್ಟು ಹಾಕೊಳಕತ್ತೀವಿ ನೋಡ್ರಿ. ಇದು ಇದು ಗೋಧಿ ಹಿಟ್ರಿ ಒಂದ್ ಕಪ್ಪ ನೋಡ್ರಿ. ಈಗ ಚಾನಸ್ಕೋಬೇಕ್ರಿ ಇದನ್ನ ಈ ರೀತಿ ನೋಡ್ರಿ, ಇಲ್ಲೇ ಚಾನ್ಸು ತೋರ್ಸಾಕತ್ತೀವ್ರಿ. ಅದಾದಿಂದ ಇದು ಒಂದ್ ಕಪ್ಪ ಗೋಧಿ ಹಿಟ್ಟನ್ನ ಐತ್ರಿ ಇದು ನೋಡ್ರಿ. ಈಗ ಈ ರೀತಿ ಒಂದ್ ಸ್ವಲ್ಪ ತೌಡ ಏನೋ ಇದ್ರೂನು ಹೊಕ್ಕತ್ರಿ ಅದು ಪೀಸಿದ ಗೋಧಿದನ. ಈಗ ನೋಡ್ರಿ ಇದು ಮೈದಾ ಐತ್ರಿ, ಇದು ಮೈದಾ ಸೇರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಅದ್ನು ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕ್ರಿ, ಈ ರೀತಿ ಚಾನಸ್ಕೋಬೇಕ್ರಿ ಅದ್ನು ನೋಡ್ರಿ. ಈಗ ಅದ್ ಎರಡ್ ಕಪ್ಪ ಅದ್ ಎರಡ್ ಕಪ್ಪ ತಗೊಂಡಿವ್ರಿ ನಾವಿಲ್ಲಿ. ಎರಡು ಸೇರಿ ಟೋಟಲ್ ಆಗಿ ಒಟ್ಟು ನಾಲ್ಕು ಕಪ್ಪ ಹಿಟ್ಟು ತಗೊಂಡಿವ್ರಿ ನಾವು. ಮಿಕ್ಸ್ ಮಾಡ್ಕೊಂಡಿವಿ ಚಲೋ ತಂಗೆ, ಭಾರಿ ಬೆಸ್ಟ್ ಆಕಾವ್ರಿ ಇವಂತ್ರು ನೋಡ್ರಿ. ಇಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಂಡ ಇದನ್ನ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಬೇಕ್ರಿ ನೋಡ್ರಿ. ಈಗ ಉಪ್ಪು ಆದಿಂದ ಒಂದ್ ಸ್ವಲ್ಪ ಎಲ್ಲ ಕಡೆ ಕೂಡಿಸ್ಬೇಕ್ರಿ. ಎರಡು ಥರ ಹಿಟ್ಟು ಅದನ್ನ, ಗೋಧಿ ಹಿಟ್ಟ ಮೈದಾ ಹಿಟ್ಟ ಎರಡು ಸೇರಿ ಮಾಡಿದ್ರೆ ಚಲೋ ಆಕತ್ರಿ ನೋಡ್ರಿ. ಈಗ ಎಷ್ಟು ಬೇಕು ಅಷ್ಟಷ್ಟ ಹಾಕೊಂಡ ನಾದ್ಬೇಕ್ರಿ ಅದನ್ನ ನೋಡ್ರಿ. ಇಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡನ್ನ ನಾದ್ಬೇಕ್ರಿ. ಇದು ಪೈಲಾದ ಮಂದಿ ಭಾಳ ಮಾಡ್ತಿದ್ರಿ ಇವತ್ರನ್ನ. ಮಾವಿನಕಾಯಿ ಸೀಸನ್ ಬತ್ತಂದ್ರ ಬರೇ ಇದನ್ನ ಮಾಡ್ತಿದ್ರಿ. ಈ ರೀತಿ ಗೋಧಿ ರೊಟ್ಟಿ ಮಾಡೋದ್ರಿ, ಅದ್ರ ಜೊತೆ ಮಾವಿನಕಾಯಿ ಸೀಕರ್ಣಿ ರೀ, ಅದನ್ನ ಕಂಪಲ್ಸರಿ ತಿಂತಿದ್ರಿ ಅವಾಗ ಜಾಸ್ತಿ. ಇಲ್ಲಂದ್ರ ಬೆಲ್ಲದ ನೀರ್ ಕಾಸ್ತಿದ್ರಿ, ಬೆಲ್ಲದ ನೀರ್ ಕಾಸಿ ಅದ್ರ ಜೋಡಿ ಕಲಸ್ಕೊಂಡ್ ತಿನ್ನಂಗ್ ತಿಂತಿದ್ರಿ ಪೈಲಾದ ಮಂದಿ. ಭಾರಿ ಬೆಸ್ಟ್ ರೀ ಅದು, ಅಷ್ಟು ತಿಂತಿದ್ರಿ ಅದನ್ನ. ಈಗ ನೋಡ್ರಿ ಇಲ್ಲೇ ಗ್ಯಾಸ್ ಮ್ಯಾಲ ಒಂದ್ ಕಡಾವ್ಗಿಟ್ಟ ಒಂದ್ ಕಪ್ ನೀರ್ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಅದ ಕಪ್ಪಿಲೆ ಮತ್ತೊಂದ್ ಕಪ್ ಹಾಕಿದೀವಿ ನೋಡ್ರಿ. ಟೋಟಲ್ ಒಟ್ಟು ಎರಡ್ ಕಪ್ ನೀರ್ ಹಾಕಿವ್ರಿ ನಾವು. ಇಲ್ಲಿ ಜೀರಿಗೆ ಇದಾವ್ ನೋಡ್ರಿ ಇವು. ಈ ರೀತಿ ಒಂದ್ ಸ್ವಲ್ಪ ಕೈಯಾಗ ತಿಕ್ಕಿ ಹಾಕ್ಬೇಕ್ರಿ ನೋಡ್ರಿ ಇಲ್ಲಿ, ಅಂದ್ರ ಟೇಸ್ಟ್ ಚಲೋ ಬರ್ತೈತ್ರಿ ಇದು ನೋಡ್ರಿ. ಈ ರೀತಿ ತಿಕ್ಕಿ ಹಾಕುದ್ರಿ. ಇಲ್ಲಿ ಒಂದ್ ಸ್ವಲ್ಪ ಈಟ ಅಂದ್ರ ಈಟ ಹಾಕುದ್ರಿ ಇದು ಉಪ್ಪು ರೀ, ರುಚಿಗೆ ತಕ್ಕಷ್ಟು ಒಂದ್ ಸ್ವಲ್ಪ ರೀ, ಅಲ್ಲಿ ಬೇರೆ ಹಾಕಿರ್ತೀವಿ. ಇಲ್ಲಿ ನೋಡ್ರಿ ಈಗ ಒಂದ್ ಚಮಚ ತುಪ್ಪ ಹಾಕಾಕತ್ತೀನಿ ರೀ ನೋಡ್ರಿ. ಈಗ ನೋಡ್ರಿ, ಅದ್ ನೀರ ಕುದ್ದತ್ರಿ ಕಳ ಕಳ. ಇದು ಜೋಳದ ಹಿಟ್ರಿ, ಇದು ಒಂದ್ ಕಪ್ಪ. ಇಲ್ಲಿ ನೋಡ್ರಿ, ಕರೆಕ್ಟ್ ಹಂಗೆ ತೋರ್ಸಾಕತ್ತೀವ್ರಿ. ನೋಡ್ರಿ, ಇದು ಜೋಳದ ಹಿಟ್ಟ ಈ ರೀತಿ ಉರಿ ಸ್ಲೋ ಇಟ್ಟ ತಿರ್ಕೋಬೇಕ್ರಿ ಇದನ್ನ ಚಲೋ ತಂಗೆ. ನಾವು ಎಷ್ಟು ಬೇಕು ಅಷ್ಟು ಹಾಕೊಂಡ್ ಮಾಡೋದ್ರಿ ಅದನ್ನ. ಒಟ್ಟ ನಾವು ಮನ್ಯಾಗ ಜಾಸ್ತಿ ಇದ್ದೀವಿ ಅಂದ್ರೆ ಜಾಸ್ತಿ ಮಾಡ್ಕೋಬೋದ್ರಿ. ಸ್ವಲ್ಪ ಇದ್ದವ್ರಲ್ಲಿ ಇಷ್ಟು ಒಂದು ಕಪ್ ಅತಿ ಆದ್ರೆ ಕರೆಕ್ಟ್ ಆಕತ್ರಿ, ರಗಡ್ ಆಕತಿ. ನಾವಂತ್ರು ಒಂದು ಕಪ್ಪಿನ ಮಾಡೀವ್ರಿ ಇವನ್ನ. ಭಾರಿ ಬೆಸ್ಟ್ ಆಗ್ಯಾವ್ರಿ ಇವಂತ್ರು ಗೋಧಿ ರೊಟ್ಟಿ. ಈ ರೀತಿ ಮಾಡ್ಕೊಂಡ್ ತಿನ್ರಿ. ನೋಡ್ರಿ, ಇದು ಇಷ್ಟ ಹದ ಇರ್ಬೇಕ್ರಿ ಇದು ಒಟ್ಟ. ಅಂದ್ರ ಅಲ್ಲಿ ಕನಕ ನಾದೀವ್ರಲೆ, ಅದಕ್ಕ ಈ ಹಿಟ್ಟಿಗೆ ಕರೆಕ್ಟ್ ಆಕೈತ್ರಿ ಇದು. ನೋಡ್ರಿ, ಈಗ ಇದು ಒಂದ್ ಸ್ವಲ್ಪ ಎಲ್ಲಾ ಕಡೆ ಮಿದ್ದಬೇಕ್ರಿ ಈ ರೀತಿ ಒಂದಿಟ. ನೋಡ್ರಿ, ಇದು ಎಷ್ಟ್ ಹದ ಆಗೈತ್ರಿ ಇದು. ಈ ರೀತಿ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಒಂದೊಂದಾಗೆ ಉಳ್ಳಿ ಮಾಡಿ ಇಡ್ಬೇಕ್ರಿ ಉತ್ತರನ. ನೋಡ್ರಿ, ಇಲ್ಲಿ ಮಾಡೋದು ತೋರ್ಸಾಕತ್ತೀವ್ರಿ. ಇದೇ ರೀತಿ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ ನಾವು ಫಸ್ಟ. ನೋಡ್ರಿ, ಹಿಂಗೆ ಹಿಟ್ಟ ಉಮ್ಕೊಂಡು ಅಗ್ದಿ ಮೆತ್ತಗ ಆಗ್ಬೇಕ್ರಿ ಇದು. ಅಂದ್ರ ಭಾರಿ ಚಲೋ ಆಕಾವ್ರಿ ಇವು, ಹೋಳ್ಗಿಗಿಂತ ಬೆಸ್ಟ್ ಹತ್ತಾವ್ರಿ ಮಾತ್ರ. ನೋಡ್ರಿ, ಅಷ್ಟು ಮಾಡಿ ಇಟ್ಕೊಂಡಿವಿ ನೋಡ್ರಿ. ಒಂದ್ ಕಪ್ಪಿನ ಹಿಟ್ಟಿಲೆ ಇಷ್ಟ ಆಗ್ಯಾವ್ರಿ ಇವು, ಮಾಡಿ ಇಟ್ಕೊಂಡಿವ್ರಿ. ಇಲ್ಲೇ ಹಿಟ್ಟ ಒಂದ್ ಸ್ವಲ್ಪ ಅದನ್ನ ಬಿದ್ಕೋಬೇಕ್ರಿ ಕನಕ. ಒಂದ್ ಈಟ್ ಕೈಗೆ ಎಣ್ಣೆ ಹಚ್ಕೊಂಡ ಈ ರೀತಿ ಎಲ್ಲ ಕೂಡಿಸ್ಕೋಬೇಕ್ರಿ. ಅಲ್ಲೇ ಅದು ಹೊಟ್ಟೆಗೆ ಹಾಕುದು ಅದು ಮೆತ್ತಗಾಗೈತ್ರಿ, ಇದು ಹಿಟ್ಟು ಮೆತ್ತಗ ಇರ್ಬೇಕ್ರಿ, ಅಂದ್ರ ಕರೆಕ್ಟ್ ಆಕೈತ್ರಿ. ಮತ್ತ ಎಲ್ಲಾರ ಈಗ ಕನಕ ಗಟ್ಟಿಯಾಗಿ ಅದು ಹೊಟ್ಟೆನ್ ಮಿದು ಆದ್ರೂ ಗಾವ್ ಆಗುದಿಲ್ರಿ. ಇದು ಅಳಕಾಗಿ ಅದು ಗಟ್ಟಿ ಆದ್ರಂತ್ರು ತೀರಾ ಬರುದಿಲ್ರಿ. ಎಡ್ಡು ಕರೆಕ್ಟ್ ಇರ್ಬೇಕ್ರಿ. ಇದು ಹೊಟ್ಟೆಗೆ ಹಾಕು ಹಿಟ್ಟು ಕರೆಕ್ಟ್ ಇರ್ಬೇಕ್ರಿ, ಇದು ಕನಕನು ಕರೆಕ್ಟ್ ಇರ್ಬೇಕು, ಅಂದ್ರ ಬಾರಿ ಬೆಸ್ಟ್ ಆಕಾವ್ರಿ ಇವು. ನೋಡ್ರಿ, ಇಲ್ಲಿ ಈ ರೀತಿ ತಗೊಂಡ ಹಿಂಗ ತುಂಬುದ್ರಿ ಇವ್ತ್ರನ. ನೋಡ್ರಿ, ಇಲ್ಲಿ ಕರೆಕ್ಟ್ ಹಂಗೆ ತುಂಬುದು ತೋರ್ಸಾಕತ್ತೀವಿ ನೋಡ್ರಿ. ಈಗ ಇಷ್ಟು ಮಾಡೋದ್ರಿ, ಅದು ಕರೆಕ್ಟ್ ಐತಿ. ಹೊಟ್ಟೆಗೆ ಹಾಕುವುದು ಇದ್ರಿ, ಇದು ಕರೆಕ್ಟ್ ಐತಿ ನೋಡ್ರಿ. ಎಡ್ಡು ಈ ರೀತಿ ಇದ್ರ ಚಲೋ ಆಕಾವ್ರಿ ಇವು. ನೋಡ್ರಿ, ಇಲ್ಲೇ ಹಿಂಗೆ ತಗೊಂಡ್ ತಗೊಂಡ್ ಬಂದ ಮ್ಯಾಲ ಒಂದ್ ಸ್ವಲ್ಪ ಜಾಸ್ತಿ ಆತಂದ್ರ ತೆಗೆದು ಬಿಡೋದ್ರಿ, ಸ್ವಲ್ಪ ಇತ್ತಂದ್ರ ಅಲ್ಲೇ ಮಡಿಚಿ ಬಿಡೋದ್ರಿ. ನೋಡ್ರಿ, ಈಗ ತುಂಬಾಕ್ ಬರಲ್ದವ್ರು ಒಂದ್ ಸ್ವಲ್ಪ ಜಾಸ್ತಿ ತಗೊಂಡ ಆ ನಂತರ ಮ್ಯಾಲ ಬಂದಿಂದ ತೆಗೆದ್ರು ಬರ್ತೈತ್ರಿ, ಇಲ್ಲಂದ್ರ ಕರೆಕ್ಟ್ ಹಂಗೆ ಅಷ್ಟ ತಗೊಂಡ ಅಲ್ಲಿ ಮಡಿಚಿ ಬಿಡುದ್ರಿ.
ನೋಡ್ರಿ, ಈ ರೀತಿ ಹಿಟ್ಟು ಹಚ್ಚೆ ಮಾಡೀವ್ರಿ ನಾವು. ಹಿಟ್ಟು ಹಚ್ಚಿ ಮಾಡಿದ್ದು ತೀರಾ ಮೆತ್ತಗ ಚಲೋ ಆಕಾವ್ರಿ ಇವು. ನೋಡ್ರಿ, ಈಗ ಲಟ್ಸುದ್ ತೋರ್ಸಾತ್ತೀವಿ ನೋಡ್ರಿ ಇಲ್ಲಿ. ಈ ರೀತಿ ಸಮಾಧಾನಲೆ ದಂಡಿ ದಂಡಿನ ಲಟ್ಟಿಸ್ಕೋಬೇಕ್ರಿ. ದಂಡಿ ದಂಡಿ ಎಷ್ಟು ಲಟ್ಟಿಸ್ತೀವೋ ಅಷ್ಟ ಉಬ್ಬಿ ಬರ್ತಾವ್ರಿ, ಚಲೋ ಆಕಾವು. ದಂಡಿ ದಿಪ್ಪಾಗಿ ನಡಬರ್ಕ್ ತಿಳು ಆತಂದ್ರ ಯಾವಾಗ್ಲಿ ಒಟ್ಟು ಹೊಟ್ಟೆ ಉಬ್ಬಂಗಿಲ್ರಿ. ರೊಟ್ಟಿ ಆಗ್ಲಿ ಚಪಾತಿ ಆಗ್ಲಿ ಯಾವೂ ಇದಾಗಂಗಿಲ್ರಿ. ಈ ರೀತಿ ದಂಡಿನ ಜಕ್ಕೋಬೇಕ್ರಿ ಸಾವಕಾಸ. ಇಷ್ಟ ತಗೋದ್ ನೋಡ್ರಿ ಇವ್ನ ಒಟ್ಟು ಸಮಾಧಾನಲೆ. ನೋಡ್ರಿ, ಈ ರೀತಿ ದಂಡಿ ದಂಡಿ ಇದನ್ನ ಮಾಡಿತಂದ್ರ ಈಗ ಇಲ್ಲಿ ತೆವ್ಯಾಗ ಹಾಕಿಂದ ನೀವ ನೋಡಕತ್ರ ಅದು ಹೆಂಗ ಉಬ್ಬಿ ಬರ್ತೈತಿ ಅನ್ನೋದ್ರಿ. ನೋಡ್ರಿ, ಈಗ ಇಷ್ಟು ಮಾಡಿದ್ರ ಆತ್ರಿ ಇವು ಕರೆಕ್ಟ್ ಆತ್ರಿ ಇದು. ನೋಡ್ರಿ, ಇಲ್ಲೇ ತೆಮಿ ಅಂತೂ ಕಾದತ್ರಿ, ಹಾಕಾಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಅಲ್ಲಂತೂ ಎಣ್ಣೆ ಹಚ್ಚಿಲ್ರಿ ನಾವು, ಹಿಟ್ಟು ಹಚ್ಚಲ್ಲಿ ಹಚ್ಚಿದೀವಿ. ಇಲ್ಲಿ ಒಂದು ಸ್ವಲ್ಪ ಈ ರೀತಿ ಚಮಚದ್ಲೆ ಸುತ್ತು ಆರ್ಗಿ ಹಾಕಿದೀವ್ರಿ. ಎಣ್ಣೆ ಹಚ್ಚಿ ಮಾಡ್ರು ಬರ್ತೈತ್ರಿ, ಅದೇನ ಹಿಟ್ಟು ಹಚ್ಚಿ ಮಾಡ್ರು ಬರ್ತೈತಿ. ನೋಡ್ರಿ, ಈಗ ಇಲ್ಲೇ ತೋರ್ಸಾಕತ್ತೀವಿ. ಒಂದು ಸ್ವಲ್ಪ ಹಿಂಗ ಸುತ್ತು ಆರ್ಗಿ ಬಿಟ್ಟು ಬಿಡುದ್ರಿ. ನೋಡ್ರಿ, ತಾವ ಉಬ್ಬಿ ಬರ್ತಾವ್ರಿ ನಾವು. ಹೆಂಗೆ ಉಬ್ಬಾಕತ್ತೇವ್ ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಬಿಡಾನ. ನೋಡ್ರಿ, ಈ ರೀತಿ ಉರಿ ಮಾತ್ರ ಒಂದು ಸ್ವಲ್ಪ ಸ್ಲೋ ಇಟ್ಟ ಬೇಯಿಸ್ಬೇಕ್ರಿ. ನೋಡ್ರಿ, ಇಲ್ಲಿ ತೋರ್ಸಾತದೀವು. ಈ ರೀತಿ ಕರೆಕ್ಟ್ ಆಕಾವ್ರಿ. ಎರಡು ಥರ ಕರೆಕ್ಟ್ ಇತ್ತಂದ್ರ ಹಿಂಗ ಇಷ್ಟು ಚಂದ ಆಕಾವ್ರಿ ಇವು. ನೋಡ್ರಿ, ಈಗ ರೆಡಿ ಆತ್ರಿ ಇದು ಗೋಧಿ ಹಿಟ್ಟಿನ ರೊಟ್ಟಿ. ಈ ಕಡೆ ನಮ್ಮ ಕಡೆ ಹಳ್ಳಿ ಕಡೆ ಏನತ್ತಾರ್ರಿ ಇವಕ್ಕ ಕೊಟ್ರ ಹಿಟ್ಟದ ಚಪಾತಿ ಅತ್ತಾರ್ರಿ ನಮ್ಮ ಕಡೆ ಅಂತೂ. ಈಗ ನೋಡ್ರಿ, ಇಲ್ಲೇ ಎರಡನೇದ್ ಮಾಡಾಕತ್ತೀವ್ರಿ. ನೋಡ್ರಿ, ಈ ರೀತಿ ಹಿಟ್ಟು ತಗೊಂಡ ಈಗ ಮತ್ತೊಂದು ಎರಡನೇದ ತುಂಬಾಕತ್ತಿದೀವಿ ನೋಡ್ರಿ. ಭಾಳ ಈಜಿ ರೀ ಕಲ್ಕೊಳ್ಳೋರ್ಗೆ ಇದೇನ. ಈಗ ಮನ್ಯಾಗ ಏನೋ ವಯಸ್ಸಾದವ್ರತಿ ಇರ್ತಾರಲ್ಲ, ಅಂಥವ್ರಿಗೆ ಇವು ಈ ರೀತಿ ಮಾಡಿಕೊಟ್ರ ಚಪಾತಿ ಅಷ್ಟ ಆದ್ರ ಅವು ಹಲ್ಲಾಗ ಅವ್ರಿಗೆ ನುರಿಯಂಗಿಲ್ರಿ. ಏನೋ ಹಲ್ಲು ಇಲ್ದವ್ರು ಇರ್ತಾರೋ, ಒಸಡಿಗೆ ಬರುದಿಲ್ಲ. ಈ ರೀತಿ ಮಾಡಿದ್ರ ಅಂತರೂ ಅಗ್ದಿ ಬೆಸ್ಟ್ ಆಕತ್ರಿ, ಅವ್ರು ಬೇಕಾದಂಗೆ ತಿನ್ಬೋದ್ರಿ. ನೋಡ್ರಿ, ಈಗ ಇದನ್ನು ಒಂದು ಲಟ್ಟಿಸ್ತೀವಿ.
ಈ ರೀತಿ ಹಿಟ್ಟು ಹಚ್ಚನ ಮಾಡಿದ್ರನ ಇವು ಚಲೋ ಭಾಳ ಆಕಾವ್ರಿ. ಮತ್ತು ನೀವು ಯಾವ ರೀತಿ ಮಾಡ್ಯಾರ ಅನ್ನೋದು ಅದನ್ನೂ ಹೇಳ್ಕೊಡ್ರಿ, ನಾವು ಮಾಡ್ತೀವ್ರಿ. ನಾವು ಮಾಡಿದ್ದನು ಮಾಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈ ರೀತಿ ಒಟ್ಟು ದಂಡಿ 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 ದಂಡಿನ ಈ ರೀತಿ ಲಟ್ಸೋದ್ರಿ ಇವತ್ತರನ್ನ. ನೋಡ್ರಿ, ಈಗ ಎರಡನೇದ್ದು ರೆಡಿ ಆತ್ರಿ. ಹಾಕಾಕತ್ತೀವಿ ನೋಡ್ರಿ ತೆವಿಗೆ. ಒಂದು ಸ್ವಲ್ಪ ಈ ರೀತಿ ಹಾಕುದ್ರಿ. ಎಣ್ಣೆ ಹಾಕಿದ್ರು ನಡಿತೈತ್ರಿ, ಹಾಕ್ಲಿಲ್ಲ ಅಂದ್ರೂ ನಡಿತೈತ್ರಿ. ಅದೇನ ನಾವು ಒಂದು ಸ್ವಲ್ಪ ಹಾಕಿ ತೋರ್ಸಿವ್ರಿ. ನೋಡ್ರಿ, ಈಗ ಈಗ ಏನು ಇನ್ನು ಹೊಳಮಾಡಿ ಸುಗಿತತ್ರಲ್ಲ, ಏನು ಹಿಡಿದ ಬೇಡ ರೀ, ತಾನ ಉಬ್ಬಿ ಬರ್ತತ್ರಿ. ನೋಡ್ರಿ, ಈಗ ಈಗ ನೋಡ್ರಿ ಬೀಂದತ್ತಿ, ಇನ್ನ ಹೊಳಮಾಡಿ ಹಾಕ್ತೀವ್ರಿ ಈ ಕಡೆ. ಭಾರಿ ಟೇಸ್ಟ್ ಆಕಾವ್ರಿ ಇವು. ಯಾಕಂದ್ರ ಜೀರಿಗೆ ಹಾಕಿ ಮಾಡಿರ್ತೈತ್ರಲ್ಲ, ಸೀಕರ್ಯಾಗ ಜಾಸ್ತಿ ತಿಂತಾರ್ರಿ ಇವತ್ತರ್ನ. ನೋಡ್ರಿ ಇಲ್ಲಿ ಹೆಂಗ ಉಬ್ತಾವ್ರಿ ನೋಡ್ರಿ. ರೆಡಿ ಆಗೈತಿ ಇದು. ಎರಡನೇದನ್ನು ತೆಗಿತೀವ್ರಿ ಇನ್ನ. ಅದು ಎಲ್ಲಾರ ಒಂದ್ ಸ್ವಲ್ಪ ಪಂಚರ್ ಆತಂದ್ರ ಈ ರೀತಿ ಇದಾಕತ್ರಿ ಅದು ಉಬ್ಬಿದ್ದು. ಈಗ ನೋಡ್ರಿ, ಇದು ಮೂರನೇದು ತುಂಬುದೇನು ತೋರ್ಸಿಲ್ಲ, ಡೈರೆಕ್ಟ್ ಹಂಗ ಲಟ್ಸುದ ತೋರ್ಸಾತೀವ್ರಿ. ಇದು ರೆಡಿ ಆತ್ ನೋಡ್ರಿ, ಮೂರನೇದ್ದು ಹಾಕಾಕತ್ತೀವ್ರಿ ಈಗ. ನೋಡ್ರಿ, ತೆವ್ಯಾಗ ಹಾಕಿಂದ ಒಂದ್ ಸ್ವಲ್ಪ ಉರಿ ಜೋರ್ ಇಡ್ಬೇಕ್ರಿ ಅದಕ್ಕೆ. ನೋಡ್ರಿ ಇಲ್ಲಿ ಹೆಂಗೆ ಉಬ್ಬಿ ಬಂದಾವ ನೋಡ್ರಿ ಇವು. ಈ ರೀತಿ ಆಕ್ಕಾವ್ರಿ ಇವು. ಅಷ್ಟು ಇದೇ ರೀತಿ ಆಗ್ಯಾವ್ರು ನೋಡ್ರಿ. ಈಗ ತಾಟಿಗೆ ಹಚ್ಚಾಕತ್ತೀವ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಒಂದೊಂದಾಗೆ ತೆಗೆದು ಹಚ್ಚಾಕತ್ತೀವ್ರಿ. ಭಾರಿ ಬೆಸ್ಟ್ ಆಕಾವ್ರಿ, ನೀವು ಮಾಡ್ಕೊಂಡ್ ತಿನ್ರಿ. ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಈ ರೀತಿ ಮಿದು ಆಕ್ಕಾವ್ರಿ ಇವು. ನೋಡ್ರಿ, ಇಲ್ಲೇ ಮಾಡಿದಂಥವು ಅಷ್ಟು ತಂದು ಇಟ್ಟಿವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ ಎಲ್ಲ.